ದಾರಿಯ ಪಕ್ಕದಲ್ಲಿ ಕುಳಿತು ಶೂಲೇಸುಗಳನ್ನು ಮಾರುವ ಮುದುಕನೊಬ್ಬನಿಗೆ ಆ ದಾರಿಯಲ್ಲಿ ಹಾದು ಹೋಗುವ ಉದಾರ ಶ್ರೀಮಂತ ವ್ಯಕ್ತಿಯೊಬ್ಬ ಆಗಾಗ್ಗೆ ಹತ್ತು ರೂಪಾಯಿಗಳನ್ನಿತ್ತು ಶೂ ಲೇಸ್ ತೆಗೆದುಕೊಳ್ಳದೆ ಹೋಗುತ್ತಿದ್ದ. ಲೇಸು ಮಾರುವವನಿಗೆ ಪುಕ್ಕಟೆಯಾಗಿ ಹತ್ತು ರೂಪಾಯಿ ಸಿಕ್ಕುತ್ತಿತ್ತು. ಒಮ್ಮೆ ಆ ಉದಾರ ವ್ಯಕ್ತಿ ವಾಡಿಕೆಯಂತೆ ಹತ್ತು ರೂಪಾಯಿಗಳನ್ನಿತ್ತು ಮುಂದೆ ಹೋಗುವುದರಲ್ಲಿ ಇದ್ದಾಗ ಆ ಮುದುಕ ಆತನನ್ನು ಕರೆದು, ಆದರೆ ಸ್ವಾಮಿಯೇ ಎಂದು ಏನೋ ಹೇಳುವುದರಲ್ಲಿದ್ದ. ಆಗ ಆ ವ್ಯಕ್ತಿ ಮಧ್ಯದಲ್ಲಿ ಬಾಯಿ ಹಾಕಿ, ಸರಿ ಸರಿ, ನನಗೆ ನಿನ್ನ ಶೂಲೇಸುಗಳೇನೂ ಬೇಕಾಗಿಲ್ಲ ಎಂದು ಹೇಳಿದ. ಅದಕ್ಕೆ ಆ ಮುದುಕ, ಅಲ್ಲ ಸ್ವಾಮಿ, ಈಗ ಲೇಸು ಬೆಲೆ ಹದಿನೈದು ರೂಪಾಯಿ ಎಂದ.